ಕೂಸುಗಳಿಲ್ಲ, ಯಾರಿಲ್ಲ.
तुम्हीच माय बाप आता, माझ्यानंतर काय होईना आता.
ಕಣ್ತುಂಬ ನೀರು ತುಂಬಿಕೊಂಡು ನೀವೇ ನನ್ನ ಪಾಲಿನ ತಂದೆ ತಾಯಿಗಳಂತ ಹೇಳುವ ಪಾರುಬಾಯಿ ಅಜ್ಜಿ ಒಂದ್ ಕಡೆ ಆದರೆ, ನನಗೆ ಮಕ್ಕಳಿಲ್ಲ, ಮಕ್ಕಳಿಗಿಂತಲೂ ಚೆನ್ನಾಗಿ ನೋಡ್ಕೋತಾ ಇದ್ದೀರಿ ಅಂತ ಹೇಳುವ ನರ್ಸಬಾಯಿ ಅಜ್ಜಿ ಇನ್ನೊಂದು ಕಡೆ. ಬಂಧುಗಳೇ, ಭಾಲ್ಕಿ ತಾಲೂಕಿನ ಲಖನಗಾಂವ ಗ್ರಾಮದಲ್ಲಿ ನಿರ್ಗತಿಕರು, ಅಶಕ್ತರು, ಅನಾಥರಾಗಿರುವ ಅನೇಕರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಿಶೇಷವಾಗಿ ವಾತ್ಸಲ್ಯ ಕಿಟ್ಟನ್ನು ವಿತರಣೆ ಮಾಡುವುದರ ಮೂಲಕ ಅವರ ಬದುಕಿಗೆ ಆಶ್ರಯವಾಗಿದ್ದಾರೆ. ಭಾಲ್ಕಿ ತಾಲೂಕಿನ ಲಖನಗಾಂವ ಗ್ರಾಮದ ಈ ಇವರರು ಅಜ್ಜಿಯಂದಿರ ಬದುಕು ನಿಜಕ್ಕೂ ಬಹಳಷ್ಟು ಕಷ್ಟದಲ್ಲಿ, ಸಂಕಷ್ಟದಲ್ಲಿ ಸಾಗಿಸುತ್ತಿದ್ದಾರೆ. ಯಾರು ಗತಿ ಇಲ್ಲದ ಅಜ್ಜಿಯರು ಮೈಮೇಲೆ ಹರಿದಿರುವ ಸೀರೆಯನ್ನ ಉಟ್ಟು, ಅದು ಯಾರಾದರೂ ಕೊಟ್ಟರೆ ಊಟ ಮಾಡಬೇಕು, ಇಲ್ದಿದ್ರೆ ಹಾಗೆ ಇರುವಂತಹ ಪರಿಸ್ಥಿತಿ. ಅಂತಹ ಅಜ್ಜಿಯರನ್ನು ಗುರುತಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಾತ್ಸಲ್ಯ ಕಿಟ್ಟನ್ನು ಕೊಡಲಾಗಿದೆ. ಈ ವಾತ್ಸಲ್ಯ ಕಿಟ್ನಲ್ಲಿ ಅವರಿಗೆ ಬೇಕಾಗುವಂತಹ ಹೊದಿಕೆ, ಪಾತ್ರೆಗಳು, ಬಟ್ಟೆ ಮುಂತಾದ ದಿನಬಳಕೆ ವಸ್ತುಗಳು ವಾತ್ಸಲ್ಯ ಕಿಟ್ಟನ್ನು ಈ ಫಲಾನುಭವಿಗಳಿಗೆ, ಈ ಅಜ್ಜಂದಿರಿಗೆ ವಿತರಿಸುವಂಥ ಸಂದರ್ಭದಲ್ಲಿ ಅವರ ಕಣ್ಣಂಚಲ್ಲಿ ನೀರು ಬಂದಿತ್ತು. ನನಗೆ ಮಕ್ಕಳಿದ್ರು ಚೆನ್ನಾಗಿ ನೋಡ್ಕೋತಾ ಇದ್ರು ಗೊತ್ತಿಲ್ಲ, ಆದರೆ ನೀವು ಅವರಿಗಿಂತಲೂ ಚೆನ್ನಾಗಿ ನೋಡ್ಕೋತಿದ್ದೀರಿ ಅಂತ ಅಜ್ಜಿ ಒಬ್ರು ಹೇಳಿದರೆ, ಇನ್ನೊಬ್ರು ನೀವೇ ನನ್ನ ಪಾಲಿನ ತಂದೆ ತಾಯಿಗಳಾಗಿದ್ದೀರಿ ಅಂತ ಹೇಳ್ತಾ ಇದ್ರು. 1,000 ರೂಪಾಯಿಯ ತಿಂಗಳಿಗೆ ಮಾಸಾಶನ, ಪ್ರತಿ ತಿಂಗಳು ಮಾಸಾಶನವನ್ನು 1,000 ರೂಪಾಯಿಯನ್ನು ಕೊಡಲಾಗ್ತಾ ಇದೆ. ಜೊತೆಗೆ ವಾತ್ಸಲ್ಯ ಕಿಟ್ಟನ್ನು ಕೊಟ್ಟಿದ್ದಾರೆ. ವಿಷಯವಾಗಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಅಲ್ಲಿಯ ಪ್ರಮುಖರು ಎಲ್ಲರೂ ಇದ್ರು. ಅವರೆಲ್ಲರ ಎದುರುಗಡೆ ಅಜ್ಜಂದಿರ ಹೇಳಿರುವ ಮಾತು ಇದಾಗಿತ್ತು. ಈ ಸಂದರ್ಭದಲ್ಲಿ ಅಲ್ಲಿಯ ವಲಯ ಮೇಲ್ವಿಚಾರಕರು, ಜೊತೆಗೆ ಸೇವಾ ಪ್ರತಿನಿಧಿಗಳು ಸೇರಿದಂತೆ ಅಲ್ಲಿಯ ಒಕ್ಕೂಟದ ಅಧ್ಯಕ್ಷರು ಇನ್ನಿತರರು ಉಪಸ್ಥಿತರಿದ್ದರು. ಭಾಲ್ಕಿ ತಾಲೂಕಿನ ಲಖನಗಾಂವ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಾತ್ಸಲ್ಯ ಕಿಟ್ ವಿತರಣೆ ಮಾಡಲಾಗಿದೆ.
देवलाल्या सगळं माय माझ्या महिन्या महिन्याला देवलाल्यात, का खायचं ते देवलाल्यात, सगळं दिल्यात माया, पगार बी देवलाल्यात महिन्या महिन्याला, सगळं देवलाल्यात माय. हां, तुम्हीच माय बाप आता, माझ्यानंतर काय होईना आता, महिन्याचं महिन्याला काय बी हे करा. हां.
ತಿಂಗಳು ತಿಂಗಳು ಕೊಡತ್ತಾರ ಧರಿ.
ಎಷ್ಟು?
1000 ಕೊಡತ್ತಾರ.
ತಿಂಗಳಿಗೆ. ನಿಮ್ಮ ಮನ್ಯಾಗ ನೀವು ಒಬ್ಬರೇ ಇರ್ತೀರ?
ಹಾಂ, ಒಬ್ಬರೇ ಇದ್ದೀವಿ. ಕೂಸುಗಳಿಲ್ಲ, ಯಾರಿಲ್ಲ.
ಈಗ ಬರೋ ರೊಕ್ಕ ಮ್ಯಾಗ ಅದ್ರ ಮ್ಯಾಗೆ ನಿಮ್ ಜಿಂದಗಿ.
ಹಾಂ.